ಏಯ್ ಏ ಯಾರು ನೀನು? ಹಾ ಏಯ್
ಏ ಇಲ್ಲ ನೀವು ಇಲ್ಲ ಬಂದಿರಿ.
ಯಾರು?
ನಾವು ಗ್ಯಾಸ್ ಅಲ್ಲಿ ರಿಪೇರಿ ಮಾಡಕ್ ಕೊಡ್ತೀನಿ.
ಹಿಂದಿನ ಓನರ್
ಗ್ಯಾಸ್ ಒಲಿ ರಿಪೇರಿ ಏನು ಹಿಂಗೆ ಹುಡುಗಿಯರ್ ನೋಡ್ಕೋತ ಮ್ಯಾಗ ನೋಡ್ಕೋತ?
ಕೇಳತ್ತಿದ್ರು ಅವ್ರು.
ಕೇಳತ್ತಿದ್ರ ಅವ್ರ ಮನ್ಯಾಗ ಗ್ಯಾಸ್ ಏನು ರಿಪೇರಿ ಅದ ಒಲಿ.
ಇಲ್ಲಿ ತಗೊಂಡ್ ನಿಂತ್ ಕೇಳ್ತಾರ ಯಾರ?
ಏ ಏನ ಅಲ್ಲ ಪಕ್ಕಡೈತೆ ಏನೈತಿ ಎದರ್ಲೇ ರಿಪೇರಿ ಮಾಡೋದು?
ಹಾ, ಏನೈತಿ ಮನೆ ಸಾಮಾನ್ಯ ಅದ ನಿಮ್ದು?
ಇಲ್ರಿ, ಅವ್ರ ಸಾಮಾನ್ಲೆ ಅವ್ರಿಗೆ ಮಾಡ್ಕೊಡ್ತೀವಿ
ನಮ್ಮ ಹುಡುಗರು ಗಾಡಿ ಬರ ಗಾಡಿ ಬರತ್ತಾರ.
ಅವ್ರ ಸಾಮಾನ್ಯ ಅವ್ರ ರಿಪೇರಿ ಮಾಡ್ತಾನಪ್ಪ ಅವ್ರು.
ಅಣ್ಣ ಹೊಡಿಬೇಡ್ರಿ, ಯಾಕೆ ಹೊಡಿ ಹತ್ತೀರಿ?
ಅಲ್ಲ ಯಾರು ನೀವು?
ಇಳಿ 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 ಇಳಿ.
ಹೊಡಿಬೇಡ, ಇಳಿ ತಳಗಿಳಿ ಮೊದಲು ಇಳಿ ಇಳಿ ತಳಗಿಳಿ ಇಳಿ ಇಳಿ.
ಎದಕ್ಕೆ ಎದಕ್ಕೆ ಅಣ್ಣ? ಯಾಕ್ರಿ?
ಇಲ್ಲಿ ಹುಡುಗಿಯರ್ ನೋಡ್ಯಾಕ ಬಂದ್ರಿ ಯಾವ ನೋಡ್ಲಿ ನೀವು?
ಅಲ್ರಿ. ಇಲ್ಲಿ
ನಾವ್ ಇದೇ ಇದೇ ನಾವು ಪಕ್ಕೀರಿ ಪಕ್ಕೀರ್
ಯಾರ ಪೈಕಿ? ಹಾ ಹಾ ಯಾವ ಪೈಕಿ?
ಯಾವ್ದು ಅದಕ್ಕೊಂದು ಇದಿರ್ತೈತಿ.
ಅಣ್ಣ, ಹೊಡಿಬೇಡ ಅಣ್ಣ.
ಏನೇನು ಹೆಸರೇನು? ಏ ಹೊಡಿಬೇಡ ಗಿಡಿಬೇಡ ಅಂದ್ರೆ ಮತ್ತೆ
ಅಣ್ಣ ಹೊಡಿಬೇಡ್ರಿ, ಎದಕ್ಕೆ ಹೊಡಿ ಹತ್ತೀರಿ ಅಣ್ಣ? ಏನೈತಿ ಏನೈತಿ ಏನೈತಿ?
ಏ ಎದಕ್ಕೆ ಬಂದ್ರಿ?
ಆ ಹುಡುಗಿ ಏನ್ ಮಾಡತ್ತಿದ್ರಿ ಇಲ್ಲಿ?
ಹುಡುಗಿ ಲೈನ್ ಹೊಡ್ಯಾತಾರ ಮೋಡೆ, ಹುಡುಗಿ ಲೈನ್ ಹೊಡಿತೀರಿ ನೀವು?
ಕೇಳ್ರಿ ಹುಡುಗಿ ಕೇಳ್ರಿ, ನಾವೇನು
ಮತ್ತೆ ಯಾಕೆ ಒಳಗೆ ಹೋದಕ್ಕೆ ನಾವು ಬರೋಣ?
ನಮ್ಮ ಓಣೆ ನಮ್ಮ ಓಣೆ ಹುಡುಗಿ ಲೈನ್ ಹೊಡಿತೀರಿ ನೀವು?
ಕೇಳ್ರಿ ಹುಡುಗಿ ಕೇಳ್ರಿ, ನಾವೇನು ಮಾಡಿಲ್ರಿ.
ಏ ನಾವು ಬರೋಣ, ಒಳಗೆ ಯಾಕೆ ಕಳಿಸಿದ್ರು?
ಅಡ್ ತಗೊಳ್ಬತ್ತೆ ನಿಮ್ಗೆ?
ಯಾರು ಕಳ್ಸ್ಯಾರ್ರಿ? ನಾವ್
ಮತ್ತೆ ಯಾಕೆ ಹೋದ್ರು ಹೇಳ್ಬೇಕಿಲ್ಲಕಿ ನಿಮ್ಗೆ?
ಅಲ್ರಿ, ಓನ್ಯಾಗ ಅಡ್ಡಾಡ್ಬಾರ್ದೇನ್ರಿ ನಾವು?
ಏ ಅದು ಬಿಡ, ನೀವು
ಎದಕ್ಕೆ ನಮ್ಮ ಇಲ್ಲಿ ಯಾಕೆ ಅಡ್ಡಾಡ್ಬೇಕು?
ಗಾಡಿ
ಬೇರೆ ಕಡೆ ಅಡ್ಡಾಡ್ಬೇಕು, ಮೇನ್ ರೋಡಿಗೆ ಅಡ್ಡಾಡ್ಬೇಕು.
ಏ ಗ್ಯಾಸ್ ರಿಪೇರಿ ಮಾಡ್ರಿಲ್ಲ.
ಹಾ ಇಲ್ಲಿ ಯಾಕೆ ನಮ್ಮ ಏರಿಯಾದಾಗ ನೀವು
ಹ್ಮ್
ಅಕ್ಕಿ ನನ್ನ ಲವರ್ ಹೇಳ್ರಿ, ನಾ ಲೈನ್ ಹೊಡ್ಯಾಕತ್ತೀನಿ ಆಯ್ತ್ರ.
ಲವರ್ ಅದಲ್ರಿ, ಅಣ್ಣನ ಲವರ್ ರೀ ಆಕಿ.
ಲವರ?
ನಿಮಗೂ ಲವರ್ ಬೇಕಂದ್ ನಮ್ಮ ಏರಿಯಾಕ್ ಬರ್ರಿ, ಮಸ್ತ್
ಬರ್ರಿ
ಏ ನಿಮ್ಮಂಗ್ ಚಪ್ರಿ ಮಾಡಿ ಅನ್ಲೇ ನಮ್ಮನೆ.
ಮಸ್ತ್ ಹುಡುಗಿಯರ್ ಅದಾರ. ಚಪ್ರಿ ಚಪ್ರಿ ಚಪ್ರಿಗೂ ಐತಿ, ಚಪ್ರಿ ಇಲ್ಲಾರ್ದಂಗ ಐತಿ.
ಯಾರು ಮಾತನ್ನಲ್ರಿ, ನಿಮ್ಗೆ ಯಾರು ಒಂದ್ ಮಾತನ್ನಲ್ರಿ.
ಏನ್ ಹೇಳ್ತೀನ, ಎಲ್ಲರಿಗೂ ಅದೇ,
ಹಾ
ಎಲ್ಲರಿಗೂ ಐತ್ ಬಿಡು, ಎಲ್ಲರಿಗೂ ಐತಿ ಗೊತ್ತೈತಿ.
ಎಲ್ಲರಿಗೂ ಇರ್ತೈತಿ.
ನಿಮ್ ಲವರ್ ಇದ್ರ ಅಲ್ಲೇ ಕಾಲೇಜ್ನಾಗ ಇಟ್ಟೋರಿ, ನಮ್ಮ ಏರಿಯಾಗ ಬರಕ್ ಹೋಗ್ಬೇಡ.
ಆಯ್ತ್ ಬರಂಗಿಲ್ಲ ಹೇಳ್ರಿ, ಆಯ್ತ್ ಬರಂಗಿಲ್ಲ
ನೋಡಿ ಹೋಗಿ
ಇಲ್ಲಿ ಒಬ್ಬಾಕಿ ಸಂಬಂಧ ಇನ್ನ ನಾಲ್ಕು ಮಂದಿ ಹುಡುಗಿಯರ್ ಇರ್ತಾರೆ ಅವರಲ್ಲ.
ಚಾಯ್ ಕೊಡ್ರಿ, ಚಾಯ್
ಗೊತ್ತು ನಿಮ್ಗೆ.
ನಾಲ್ಕು ಇನ್ನೊಂದ್ಸಲ ಬಂದ್.
ಲಾಸ್ಟ್ ನಿಮ್ಗೆ ಹೇಳೋಣ.
ಹ್ಮ್
ಯಾಕೆ ಏನಾಯ್ತು ಅಣ್ಣ?
ಏ ನಮ್ಮ ಏರಿಯಾದ ಹುಡುಗಿ ಲೈನ್ ಹೊಡ್ಯಾಕ ಬಂದವ್ರ, ಎಲ್ಲಿ ಹೋಗಿದ್ರಿ ನೀವೆಲ್ಲ?
ಯಾಕೆ ಹೋಣ ಇಲ್ಲೇ ಕುಂದಿ ನಮ್ಮ ಏರಿಯಾದಾಗ?
ಏ ನಡ್ಲಿ ನಡಿ.
ಏ ನಮ್ಮ
ತುಂಬ್ರಲೇ ಅವನ, ತುಂಬ್ರಿ ತುಂಬ್ರಲೇ ತುಂಬ್ರಿ ಅವನ.
ಕುಂದಿನ
ಏ ಹೋಗಿರ ಕಾಲೇಜಿರ್ಲ.
ಹಾಯ್, ಆರಾಮದಾರ?
ಹಾಯ್.
ಬಾಲ ಬಿಡ್ತೀನಿ ಅಲ್ತಾಗ.
ಏ ಯಾರೇ ನೋಡ್ತಾರ ಹೋಗಿಲ್ಲಿದ.
ಅದಕ್ಕೇನಕ್ಕ ಬಾ, ಹೇಳಿ ಬ ಗಾಡಿ ಗಾಡಿಯಾಗ ಬಿಡ್ತೀನಿ, ಅಲ್ತ ಬಿಡ್ತೀನಿ ಬಾ.
ಇವ್ ಹೋಗಿ ಯಾರೇ ನಮ್ಮ ಅಪ್ಪ ಹೇಳ್ತಾರ ಹೋಗಿಲ್ಲಿದ. ಯಾರೇ ನೋಡ್ತಾರ ಹೋಗು ಮಾರಾಯ.
ಸಾಲಿ ಬಿಡ್ತೀನಿ ಬಾ ಅಲ್ತಾಗ,
ಬೇಡ ಹೋಗ್, ನಮ್ಮ ಅಪ್ಪ ಹೇಳ್ತಾರೆ ಯಾರ್ಯಾರೇ.
ಬಿಡ್ತೀನಿ ಬಾ ಅಲ್ತಾಗ.
ಬೇಡ ಹೋಗು,
ಈಗ ಹೇಳ ಮತ್ತೆ ವಾಪಸ್ ಯಾವಾಗ ಮಟ್ಟಕ್ಕೆ ನನಗೆ
ನಾ ಫೋನ್ ಮಾಡ್ತೀನಿ ಹೋಗಂತ ಹೇಳತ್ತೀನಿ ಇಲ್ಲ ನಿನಗ.
ಅಲ್ಲಿ ಸ್ಕೂಲ್ ತಗ ಬಿಡ್ತೀನಿ ಬಾಲಣ್ಣ.
ಯಾರಾದ್ರೂ ನೋಡ್ತೀನಿ ಅಂತ ಹೇಳತ್ತೀನಿಲ್ಲ.
ನೋಡಿದ್ರೆ ಏನಕ್ಕದ?
ನಮ್ ನಮ್ಮ ಅಪ್ಪಗೆ ಯಾರೇ ಹೇಳಿದ್ರೆ ಕಷ್ಟ ಆಗುತ್ತೆ, ಹೋಗಿಲ್ಲಿಂದ ಮೊದ್ಲು. ಫೋನ್ ಮಾಡ್ತೀನಿ ಹೋಗು.
ಫೋನ್ ಮಾಡ್ತೀಯ?
ಹಾ ಫೋನ್ ಮಾಡ್ತೀನಿ.
ಮಾಡ, ಮರಿಬೇಡ, ಹೇಳ್ತೇನೆ.
ಹಾ
Love you.
ಎಲ್ಲಾರು ಇದು ಮಾಡ್ತಾರಲ್ಲ ನಮ್ಮ ಮನೆನಾಗ. ಹ್ಞೂ ಅಂದ್ರಿ ಹೌದ್ರಿ, ಎಡತ್ತಿಗೆ ಹೇಳ್ರಿ, ಬರ್ತೀನಿ ತಡ್ರಿ. ಇಲ್ಲಿ ಇದೇ ಮಾಡಾಕತ್ತೇವಿ, ಯಾಕೆ ನಡ್ಕೊಂಡೆ ಬರ್ತೀನಿ.
ಎಷ್ಟೊತ್ತದ ಬರುದ?
ಸ್ವಲ್ಪ ಲೇಟ್ ಆಯ್ತು, ನೀವು ಬಂದಲ್ಲ.
ಇದ್ನೊಂದ್ ಕರ್ಕೊಂಬಂದಿ ಅಲ್ಲಿ ದೃಷ್ಟಿಗೊಂಬಿ.
ಯಾವ ಯಾಕ ನಾ ಏನ್ ಮಾಡ್ತೀನಿ ನಿನಗ?
ಏ ತಳಿ ಹಬ್ಬ ತಳಿ
ಇಳಸ ಏ ಜಲ್ದಿ, ಯಾರೇ ನೋಡ್ತಾರ.
ಏನು ದೋಸ್ತ, ಹುಡುಗಿ ಬರ್ನ ದೋಸ್ತಿಗೆ ಕಿಮ್ಮತ್ತಿಲ್ಲ.
ತಳಿ ಒಳ್ಳೆ ಪಟ್ ನಾಲ್ಕಡಿಗೆ ಹಬ್ಬ ಇಲ್ಲೇ ಒಳಗೆ ಬರ್ತೀನಿ.
ಇಲ್ಲ ದೋಸ್ತಿಗೆ ಮಾಡ್ಬಿಡು, ಹುಡುಗಿ ಬರಲ್ಲ.
ಆಕಿನ ಬಡನ ಬರ್ತೀನಿ ಇಲ್ಲೇರು.
ಎಲ್ಲ ಲವ
ಆಗಳಪ್ಪ ಆರಾಮದೇನು?
ಹ್ಮ್ ಅಗಳು
ಈಗ ನಿಮ್ಮ ಮನ್ಯಾಗ ಹೇಳಿ ಮಾಡ್ಸಂತ ಹೇಳಿ. ನಮ್ಮ ಏರಿಯಾ ನಮ್ಮ ಏರಿಯಾ ಹೆಸರು ಕೆಡ್ಸಾಕತ್ತ.
ಅಲ್ಲ ಬೆಕ್ಕಡ್ಡಿದ್ದಂಗ ಇರುದ ಏನ್ ಎಲ್ಲದ್ರಾಗು?
ಅದು ಹೋಗ್ಬಿಡು, ಕುಂದ್ರ ಬಾ.
ಹೋಗ ಕುಂದ್ರಾಗೆ. ಏನ್ ಹಳೆ ಮಕ್ಳು
ಏನ್ ಕರ್ಕೊಂಡ್ ಬಂದಿರೋ ಇವನ?
ಅದು ಹೋಗ್ಬಿಡು, ಕುಂದ್ರ.
ಏನ್ ಫ್ರೆಂಡ್ ಇದ? ಕರಡಿದ್ದಂಗ ಐತ್ ನೋಡೋದು.
ನಾನು ನಿನಗೆ ಗಿಫ್ಟ್ ಅಂತಂದ್ರೆ ಗೆಸ್ ಮಾಡಿ ನೋಡಮ್ಮ.
ಐಫೋನ್ ಫಿಫ್ಟೀನ
ಹಾಯ್, ಅವೆಲ್ಲ ನಮ್ಮ ಕೈಲಿ ಆಗಲ್ಲ. ಐಪಣ್ಣ ಗಿಪ್ಪನ ಕಣ್ಣು ಮುಚ್ಚಿ ಹೇಳ್ತೀನಿ, ಕಣ್ಣು ಮುಚ್ಚಿ ಹೇಳ್ತೀನಿ.
ಕೊಡ್ನಿ. ಹ್ಮ್ ತೆಗಿಲಿ ಕನ್ನ,
ತಡಿತಾರೆ ತಡಿ, ಎಷ್ಟು ಅವಸರ ನೋಡು.
ತೆಗಿಲಿ.
ತೆಗಿ ಈಗ.
ಎಲ್ ಏಯ್,
ಅಲ್ಲಿ ನೋಡಲ್ಲಿ ಮ್ಯಾಗಿ.
ಹತ್ತು ರೂಪಾಯಿ ಮ್ಯಾಗಿ ತಂದು ಏನು ಎಷ್ಟು ಬಿಲ್ಡಪ್ ಕೊಡ್ತೀಯದ?
ಅದು ಹೋಗ್ಲಿ ಬಿಡು, ನಿನ್ಗೊಂದು ಮಾತು ಕೇಳ್ತೀನ, ನೀ ಎಂದೂ ನಾನು ಬಿಟ್ಟು ಹೋಗಂಗಿಲ್ಲ.
ಏನು ಯಾಕ ನನ್ನ ಮೇಲೆ ಡೌಟಾ? ನನ್ನ ಕೊನೆ ಉಸಿರಿರೋವರೆಗೂ ನಾನು ನಿನ್ನ ಜೊತೆನೇ ಇರ್ತೀನಿ. ಒಂದು ದಿನ ಅದೇನ್ರ ನಾ ಬಿಟ್ಟು ಹೋಗ್ತೀನಿ ಅಂದ್ರೆ ಅದು ನಾನು ಸತ್ತ ಮೇಲೆ ಬಿಟ್ಟು ಹೋಗ್ತೀನಿ. ನೀನು ನಿನ್ಗೆ ಯಾವತ್ತೂ ಮೋಸ ಮಾಡಂಗಿಲ್ಲ ನಾನು.
ಏಯ್ ಹಂಗೆಲ್ಲ ಮಾತಾಡ್ಬೇಡ, ಸಾಯದ್ ಪಾಯದ್ ಮಾತಾಡ್ಬೇಡ, ನನಗೆ ಮತ್ತೆ ಹರ್ಟ್ ಆಗ್ತದ.
ಮತ್ತು ನೀ ಎದಕ್ಕೆ ಕೇಳ್ತಿ ಹಿಂಗೆ? ನನಗೆ ಹರ್ಟ್ ಆಗಂಗಿಲ್ಲೇನು? ಹೇಳತ್ತೀನಿ, ಏನ್ರ ನಿನ್ ಬಿಟ್ಟು ಹೋಗೋ ದಿನ ಬತ್ತಂದ್ರೆ ನಾನು ಉಸಿರು ಹೋದ್ಮೇಲೆ ಅದು.
ಏಯ್ ಹಂಗೆಲ್ಲ ಮಾತಾಡ್ಬೇಡ ನೀ, ಉಸಿರು ಪಸ್ರು ಮಾತಾಡ್ಬೇಡ, ನನಗೆ ಮತ್ತೆ ಹರ್ಟ್ ಆಗ್ತದ ಸಿಕ್ಕಾಪಟ್ಟೆ.
ಮತ್ತು ಮತ್ತು ಹಿಂಗೆ ಎದಕ್ಕೆ ಕೇಳ್ತೀನಿ? ಆಯ್ತು ತಗೋ, ನಂಗೆ ಲೇಟ್ ಆಯಿತು, ನಾ ಸಂಜೆ ಮೀಟ್ ಆಗ್ತೀನಿ ಅಂತ ನಾ ಕಾಲೇಜ್ಗೆ ಹೋಗ್ತೀನಿ, ಬಾಯ್.
ಸುಮ್ಮ ಏನೋ ಹಂಗೆ ಕೇಳ್ಬೇಕು ಅನಿಸ್ತದ ಕೇಳ್ದೆ. ಹೋಗಿಡ್ ಜಲ್ದಿ.
ಹಾಂ,
Love you.
love you too.
ಹೇಗ ನಮ್ಮ ಹುಡುಗಿ.
May come in sir?
Yes ಕಮ್ಮಿ.
Hi. ಹೇ, ಇವತ್ತು ಯೂನಿಫಾರ್ಮ್ ಇಲ್ಲ, ಎದಕ್ಕೆ ಹಾಕೊಂಡು? ಈ ಹೌದಲ್ಲ, ಇವತ್ತು ಬುಧವಾರ, ನನಗೆ ನೆನಪಾಗಲಿಲ್ಲ.
ಏ ಏನ್ ಸಮ ಮಾಡ್ಲಿಕತ್ತೀರಿ? ಏನ್ ಗುಸ್ಗುಸೋದ? ಆ ಆನಂದ್ ಏನ್ ಮಾತಾಡ್ಲಿಕತ್ತೀರಿ?
ಏನಿಲ್ಲ ಸರ್.
ಜಾಸ್ತಿ ಮಾತಾಡ್ಲಿಕತ್ತಿಯಲ್ಲೋ?
ಸರ್, ಇಷ್ಟು ಮಂದಿ ನಾನೇ ಕಾಣಿಸಾಕ್ತೀನಿ ಸರ್, ನೀವು ಮತ್ತೆ
ಇಲ್ಲ, ನೀವು ಮಾತಾಡಿದ್ರೆ ಅವರೆಲ್ಲ ಮಾತಾಡ್ಲಿಕತ್ತಾರ.
ನಾ ಮತ್ತೆ ಸಾರಿ ಸರ್, ಸಾರಿ. ನೀ ಒಂದು ಹೇಳು ನನಗೆ, ನೀ ನನಗೆ ಮೋಸ ಮಾಡಂಗಿಲ್ಲ?
ನಾನು ನಿನ್ನ ಭಾಳ ಇಷ್ಟಪಡ್ತೀನಿ, ನಿನ್ಗೆ ಯಾವಾಗೂ ಮೋಸ ಮಾಡಿಲ್ಲ ನಾನು.
ನಾನು ನಿಂಗೆ ಭಾಳ ಮನಸಾರೆ ಭಾಳ ಇಷ್ಟಪಟ್ಟು ನಾನು ಮೋಸ ಮಾಡಬಾರ್ದು. ಏನು ಹೇಳ್ತೀನಿ ನಿನಗೆ?
ನಾನು ಕೂಡ ಇಷ್ಟಪಡತ್ತೀನಿ ನಿನ್ನ ಮೋಸ. ನಿನ್ ಬಿಟ್ಟು ನಾ ಯಾರನ್ನೂ ಇಷ್ಟಪಡಂಗಿಲ್ಲ. ನನ್ನ ಕೊನೆ ಉಸಿರಿರೋವರೆಗೂ ನಾನು ನಿನ್ನ ಇಷ್ಟಪಡ್ತೀನಿ.
ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ, ನಿನ್ನ ಮ್ಯಾಗ ನಂಬಿಕೆ ಐತೆ ನನಗೆ. ಪ್ರಾಮಿಸ್ ಮಾಡಲ್ಲ ಚಿನ್ನು, ಪ್ರಾಮಿಸ್ ಮಾಡ, ನಾನು ಬಿಟ್ಟು ಹೋಗಲ್ಲ, ಪ್ರಾಮಿಸ್ ಮಾಡಲ್ಲ.
ಪ್ರಾಮಿಸ್ ಮಾಡ್ಬೇಕಾ?
ನಾನು ಬಿಟ್ಟು ಯಾರು ಲವ್ ಮಾಡಂಗಿಲ್ಲ.
ಚಿನ್ನಿ ಚಿನ್ನಿ ಅಂತಿದ್ಲಿಕ್ಕಿ ನೀ ಬಿಟ್ಟು ನೀರ್ಲಿಕ್ಕಂತ ಸಾಯ್ತೀನಿ ಅಂತ ಹೇಳಿದ್ಲು.
ನಿಮಗೆ ಏನಾಗ್ಬೇಕ್ರಿ?
ಭಾಳ ಬಿಲ್ಡಪ್ ಕೊಟ್ಟಿದ್ವಿ.
ಅವ ನೋಡಿ ಅರ್ಧಂಬರ್ಧ ಸುಟ್ಟು ಮೆಕ್ಕಿದ್ದೀನಿ ಅಂತ ಕೂಡ.
ನಿನಗೇನಾಗಿತ್ತು? ನಾ ಇಷ್ಟು ಸ್ಮಾರ್ಟ್ ಅದಿ.
ಏ, ನಿಮಗೆ ಏನಾಗ್ಬೇಕು?
ಗೋರ್ಮೆಂಟ್ ನೌಕರಿ, ಗೋರ್ಮೆಂಟ್ ನೌಕರಿ ಪವರ್ ಇದು.
ಹ್ಮ್.
ಗೋರ್ಮೆಂಟ್ ನೌಕರಿ ಒಪ್ಪೋ, ಗೋರ್ಮೆಂಟ್ ನೌಕರಿಗಿರೋ
ಆ
ಹೆಂಗದ
ಪವರ್ ಇದು.
ಎಷ್ಟು ಮಂದಿಗೆ ಲವ್ ಮಾಡಿ ಹೋಗ್ರೇಕಿ?
ನೋಡ ಅಣ್ಣ, ಅವ ಹೆಂಗದ ನೋಡಕ್ ಕರಿ ಬಿಡ್ಡ.
ಕರಿ ಹಗಣದಾನ.
ನನ್ನ ಲವರ್ ಹೋಗ್ರೇಕಿ.
ಎಂತೋ ಎಂತೋ ಮರ.
ನಿನ್ನವರ?
ನಾನು ಬಿಟ್ಟು ಯಾರಿಗೆ ಮದುವೆ ಆಗಲ್ಲ ಅಂತಂದಲ್ರಿ ಅವ.
ನಿನ್ಲವರ
ನಿಮ್ ಲವರ?
ನಿಮ್ಲವರ?
ನನ್ನ ಲವರ್ದಲ್ರಿ.
ಪ್ರಾಮಿಸ್ ಮಾಡ್ಯಾಳ್ರಿ, ನನ್ನ ಬಿಟ್ಟು ಬೇರೆ ಮದುವೆ
ಏ ನಮ್ಮ ಅಣ್ಣನ ಲವರ್ ರೀ.
ಏ ನನ್ನ ಲವರ್ ಆಕೆ.
ಮಾಡ್ತೀನಿ.
ನಿನ್ನವರ?
ಏ, ನನ್ನ ಲವರ್ ಹೋಮರ ಒಯ್ದು.
ಏ ನಮ್ಮ ಅಣ್ಣನ ಲವರ.
ನಿಮ್ ದೋಸ್ತನವರ ಎಂಟು ಮಂದಿಗೆ ಮೇಂಟೈನ್ ಮಾಡ್ಯಾಳ ಹೋಮರ ಒಯ್ದು.
ಸೀದಾ ಇಡ್ರಿ, ಉಲ್ಟಾ ಇದ್ದದು.
ಉಲ್ಟಾ ಹಿಡ್ದೇವಪ್ಪ.
ಹ್ಯಾಪಿ ಮಾಡ್ಲೆ ಪ್ರೇಣ.
Thanks ಅಣ್ಣ, thanks thanks
photo ಹೊಡ್ರಿ. ಸರಿ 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 ಅಣ್ಣ, ಸರಿ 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 ಅಣ್ಣ, ಸರಿ
ರಗಡಾಗಿಲ್ಲ.
ಮರ ಫೋಟೋ ಹೊಡ್ಕೋತೀನಿ ಅಂದ್ರ
ಸರಿ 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 ಸರಿ
ಸ್ವಲ್ಪ ಮನಸ್ಸು ಬರ್ತದೆ ನಮ್ಗೆ ಹ್ಯಾಂಗ ಇರ್ತಾರ.
ನೋಡಿ ಒಲೆ ನಾನು ಅವರ ಸರಿ.
ಅವನು ಇವ ಇದ್ರ ಅರ್ಧಂಬರ್ಧ ಸುಟ್ಟು ಮೆಕ್ಕಿದ್ದೇನೆ ಎಂತ.
ಆಡಿದ್ರಿ ಫೋಟೋ. ಏನ್ ಕೆಲಸ ಮಾಡ್ತೀರಿ ಸರ್?
ಬಂತ್ರ.
ಸರ್, ಏನ್ ಕೆಲಸ ಮಾಡ್ತೀರಿ?
ಆಲ್ the best ಅಣ್ಣ, ಆಲ್ the best ಅವ ಪತ್ರಿಗಿತ್ತಿ.
ಆಲ್ the best ಅವ.
ಬಾಟ್ಲ್ಯಾಗ ಸ್ಟ್ರಾ it ಕುಡ್ಸಾಕತ್ತಾನ ನೋಡ್ಲೆ. ಈಗ ಬಾಟ್ಲ್ಯಾಗ ಸ್ಟ್ರಾ it ಕುಡಿಸ್ತಾನ, ಸಂಜಿಕ್ಕ ಸ್ಟ್ರಾ it ಕುಡಿಸ್ತಾನ.
ಅದು ಬಿಡು, ನಾ ದಿನ ಸರ್ಕಲ್ನಾಗ ಕರ್ಕೊಂಡು ಪಾನಿಪುರಿ ತಿನ್ನಿಸಿದೆ ಆಕಿಗೆ.
ನಾನು ಬಿಟ್ಟು ಕರ್ಕೊಂಡು ಹೋಗಿದ್ ಮಗ ನೋಡಿ ಅನುಭವಿಸಿದ
ಸುಕ್ಕ ಕೇಳ್ತಿದ್ದ ಮ್ಯಾಗ ಸುಕ್ಕ ಆಕಿಗೆ ಸುಕ್ಕ.
ಯಾಕೆ
ನನ್ನ ಹೊಟ್ಟಿ ಇಟ್ಟು ಉರ್ಸಾಕತ್ತಾನಿವ, ನನ್ನ ಹೊಟ್ಟಿ ಇಟ್ಟು ಉರ್ಸಾಕತ್ತಾರಲ್ಲ ಇವ್ರು.
ಪಾನಿಪುರಿ ಸುಕ್ಕ
ಇಲ್ಲ ಬಿಡೋಣ.
ನೋಡ್ಲಿ ನಗುದಾಗ ನಗತ್ತಾರ.
ನಾ ದೇವ್ರ ತಣ್ಣಿಗೆ ಇಟ್ಟಿರ್ಲಿ ಇವ್ರದ್ದು ತಳಗಿಂದ ಮ್ಯಾಗತನ.
ನಾನು ನೆನಪೇ ಬರಕತ್ತಿಲ್ಲ ಆಕಿಗೆ. ಬೈ, ನಾನು ನೆನಪೇ ಬರತ್ತಿಲ್ಲ ಆಕಿಗೆ.
ನೀ ಯಾಕೆ ನೆನಪು ಬರ್ತದ?
ನೀ ಲವ್
ಒಬ್ಬ ನಂದೇ ನೆನಪು ಬರ್ತದೆ.
ಹೆಂಗ್ ಜಗ್ಗಾಕತ್ತಾರ ನೋಡು, ಒಂದೇ ಬಾಟ್ಲಿಗೆ ಅಡಸ್ಟ್ರಾ.
ಇಲ್ಲ ಬಿಡೋಣ, ಮತ್ತೇನು ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ ಜಾಬ.
ನೋಡಿ ಕುತ್ತ ಹೆಂಗದ ನಾವು ಅರೇ
ನನಗೆ ಹೇಳಿದ್ರ ನಾ I A S ಹಾಕಿದ್ವಲ್ಲ, ತಲೆ ಕೆಟ್ಟು ಓದಿ.
ಎಲ್ಲಿ ಬಿಡೋಣ, ಅದು ಏನು ಲಕ್ ಅನ್ಬೇಕದು ಅವ್ನು ಸಿಕ್ಕಿದಂದ್ರೆ.
ದೋಸ್ತ, ಏನು ಕಮ್ಮಿ ಇಟ್ಟಿದ್ದೀನಿ? ಏನು ಕಮ್ಮಿ ಇಟ್ಟಿಲ್ಲ, ಆದ್ರೆ ನಿನ್ನ ಯಾಕೆ ಬಿಟ್ಟು ಹೋದ್ಲಿಕ್ಕಿ?
ನೋಡೋಣ ಹೆಂಗದ ನಾವು ಕರಿ ಇಡ್ಲಿ.
ಇರ್ಲಿ ಇರ್ಲಿ, ಅವಂದೆಲ್ಲ ಲಕ್ಕ ಒಳ್ಳೇದಾಲಿ. ಎಷ್ಟು ಮಂದಿ ಲೇ ಇವು ಮೂರು.
ಸರ್ ಆ ಕೈ ಹಿಂದೆ, ಆ ಕೈ ಹಿಂದೆ ನೋಡಿ, ಈ ಕೈ ನೋಡಿ, ಹಾಂ ನೋಡಿ, ತಳ ಕೈ ಈ ಕೈ ಕೈ ರೀ ಅಷ್ಟ್ಯಾಕೆ ಯಾಕೆ ಏ ಫಸ್ಟ್ ಅನ್ನಕತ್ತೆ ಇಲ್ದಾರ.
ಇದು ಫಸ್ಟ್ ಟೈಮ್ ರೀ, ಅಂಜಿಕೆ ಬರ್ತದ.
ಆ ಕೈ ನೋಡಿ, ಸ್ಮೈಲ್ ಮಾಡ್ರಿ, ಸ್ಮೈಲ್ ಇರಲಿ, ಸ್ಮೈಲ್.
ನೋಡ ಧಾರವಾಡ ಮೀ ಮ್ಯಾಗ ಹೆಂಗ್ ಜಿಗಿದಾಡಕತ್ತಾಳ ಅಲ್ಲಿ.
ಇಲ್ಲ, ನೀನು ಕೂಡ ಒಮ್ಮೆ ಹಿಂಗೆ ಕೈ ಹಾಕಿಲ್ಲ ನಿಮ್ಮ ಮ್ಯಾಗ.
ಏನಣ್ಣ?
ಅದಕ್ಕೆ ನಾನು ಕೂಡ ಒಂದ್ ಪುಟ್ಟ ತಗೊಂಡಿಲ್ಲ ಹಿಂಗೆಲ್ಲ ಉಳ್ಕದ.
ಅಣ್ಣ ಅಣ್ಣ ಅಳಕ್ ಹೋಗ್ಬೇಡ ಅಣ್ಣ.
ಹಿಂಗ್ ಮಾಡ್ತಾ ಅನ್ಕೊಂಡಿದ್ದಿಲ್ರಿ ನಾನು.
ಅಣ್ಣ ಏ ಹೇ ಸಿಗ್ತಾರ ಬಿಡು ಅಣ್ಣ, ಹುಡುಗಿಯರು ಸಿಗ್ತಾರ ಬಿಡು ಅಣ್ಣ, ಅಳಕ್ ಹೋಗ್ಬಿಡು ಅಣ್ಣ.
ಅವಾಗ ಗೊತ್ತಾಗಿದ್ರೆ ಬಿಟ್ಟು ಬಿಡ್ತಿದ್ದೆ ನಾನು. ಮೂರ್ ಮೂರ್ ಮಂದಿ ಮೇಂಟೈನ್ ಮಾಡ್ತಾಳಂದ್ರ
ದೋಸ್ತ, ಇಕ್ಕಿಲ್ಲ ಇಮ್ಮಾಗ ಕೆಲೆ ಎದಕ್ಕೆ
ಬಿಡು ಅಣ್ಣ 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 ಬಿಡು ಅಣ್ಣ, ಹೋಗ್ಲಿ ಬಿಡು. ಮಂದಿ ನೋಡ್ತಾರ ಬಿಡು ಅಣ್ಣ, ಮಂದಿ ನೋಡ.
ಒಂದ್ ಮಾತು ಹೇಳಿದ್ರಿ ಊಟ ಮಾಡಿ ಹೋಗತ್ತಕ್ಕಿ. ಒಂದ್ ಮಾತು ಹೇಳಿಲ್ಲ.
ಅಲ್ಲಣ್ಣ, ನಾ ಊಟಕ್ಕೆ ಕೂತ ಗೋಬಿ ಮಂಚೂರಿ ತೊಗೊಂಬಂದ್ರೆ ಊಟ ಬಿಟ್ಟು ಅದಕ್ಕೆ ಅವ್ರ ಮನೆಗೆ ಗೋಬಿ ಮಂಚೂರಿ ಕೊಟ್ಟು ಬಂದಿನ.
ಅದು ವೈಕೋತಲ್ಲ ಬರ ಇಟ್ಟು ದೂರ ಮಂದಿ ಹಾಕಿಟ್ಟು ಮದ್ವಿಗೆ ಊಟ ಮಾಡ್ಕೊಂಡು
ಪಾನಿಪುರಿ
ಅಣ್ಣ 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 ಹೋಗ್ಲಿ ಬಿಡು ಅಣ್ಣ.
ಹೋಗರ್ಲಿಲ್ಲ. ಒಂದು ಮಾತು ಬೆಚ್ಚ ಮನಸ್ಸು ಬೆಚ್ಚ.
ಅಣ್ಣ ಅಣ್ಣ ಮಂದಿ ನೋಡತ್ತಾರ ಅಣ್ಣ. ಅಣ್ಣ
ಈಕಿ ಹೋಮರ ಇಲ್ಲೇ
ನಾ ಬದಿ ಕಡೆ ಏನ್ ಮಾಡ್ಲಿ?
ನೋಡು ದೋಸ್ತ, ಅದಕ್ಕೆ ನಾ ಲವ್ ಗಿವ್ ಎದಕ್ಕೆ ಅನ್ನಂಗಿಲ್ಲ. ಇದಕ್ಕೆ ಮಾಡೋ ಲವ್ನ ಹಿಂಗೆ ಯಾಕಾವತ್ತು ಗೊತ್ತ ನನಗೆ.
ಅಣ್ಣ ಹೋಗ್ಲಿ ಬಿಡು.
ಲವ್ ತಲೆ ನೋವು.
ಹೋಗ್ಲಿ ಬಿಡು ಅಣ್ಣ.
ನಾನು ಊಟ ಮಾಡ್ಕೊಂಡು ಹೋಗಿ ನೋಡಿಲ್ಲ.
ಹುಡುಗ ಕಳ್ಸಂತ.
ನಡಿ.
ಊಟ ಖಾಲಿ ಆಗೈತಿ.
ಎಂತ ಬರೋ ಮರಿ, ಅಕ್ಕಿನೂ ಇಲ್ಲ ಊಟನೂ ಇಲ್ಲ.
ಅಪ್ಪಿ ಅನ್ನ ಸಾಂಬಾರ್ ಐತನ? ಅನ್ನ ಸಾಂಬಾರ ಉಡ್ಲಿಕ್ಕೆ ನಾವು ಮರಿಬೇಕಂತ.